ನೋಡಿ, ಅವರು ಸ್ಪಷ್ಟವಾಗಿ ನೂರ ಐವತ್ತು ಕೋಟಿ ಆಫರ್ ಮಾಡಿದ್ರು ಅಂತ ಅವ್ರು ಹೇಳಿದ್ದಾರೆ. ಅದರದ್ದು ಕ್ಲಿಪ್ಪಿಂಗ್ಸ್ ಕೂಡ ತಮ್ಮ ಕಡೆನೂ ಇದೆ, ಮಾಧ್ಯಮದವ್ರ ಹತ್ರನೂ ಇದೆ. ಜೊತೆಗೆ ಮಾಧ್ಯಮದವರು ಒಬ್ಬ ಸ್ನೇಹಿತ ಇಂಟರ್ವ್ಯೂ ಮಾಡುವಾಗಲೂ ಕೂಡ ಅದನ್ನ ಅವರೇ ಹೇಳಿದ್ದಾರೆ. ನಾವ್ಯಾರು ಹೇಳಿರ್ತಕ್ಕಂಥಲ್ಲ ಅಥವಾ ಆ ವಿಡಿಯೋನ ಯಾರು ಕೂಡ ಸೂಪರ್ ಇಂಪೋಸ್ ಮಾಡಿ ಕ್ರಿಯೇಟ್ ಮಾಡಿರೋದಲ್ಲ, ಅವರೇ ಹೇಳಿರೋದು. ಈಗ ಆಲ್ ಆಫ್ ಎ ಸಡನ್ ಇವರೆಲ್ಲ ಬಿ ಜೆ ಪಿಯವರು ಅವರಿಗೆ ಒತ್ತಡ ಹಾಕಿ, ಅವರ ಧಮಕಿ ಹಾಕಿ ಅವರಿಗೆ ಉಲ್ಟಾ ಹೇಳೋಂಗ್ ಮಾಡಿದ್ದಾರೆ. ಆದ್ರಿಂದ ಮುಖ್ಯಮಂತ್ರಿಗಳು ಏನು ಹೇಳಿದ್ರು, ಇದನ್ನ ಸಿ ಬಿ ಐ ಕೊಟ್ಬಿಡಿ, ಸತ್ಯಾಂಶ ಬರುತ್ತೆ, ಹೊರಗಡೆ ಬರುತ್ತೆ, ನೀವು ಸಿ ಬಿ ಐ ಕೊಡಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಪರ ವಿರೋಧ ಮತ್ತು ಇವೆಲ್ಲ ಬರ್ ಟೀಕೆ ಟಿಪ್ಪಣಿಗಳು ಇವೆಲ್ಲ ಬರ್ತಾನೆ ಇರ್ತವೆ. ಇಂಥ ಇಶ್ಯೂಗಳು ಬಂದಾಗ ನಾವು ಸರ್ಕಾರದಲ್ಲಿ ಅದನ್ನ ಯೋಚನೆ ಮಾಡಿ ಚರ್ಚೆ ಮಾಡಿ ತೀರ್ಮಾನ ಮುಖ್ಯಮಂತ್ರಿಗಳು ನಾವೆಲ್ಲ ತಗೊಳ್ತೀವಿ.